S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಕಾರ್ಯದರ್ಶಿ ಮಿತ್ರಗಳೇ, ಕಾರ್ಯದರ್ಶಿ ಅಕ್ಕ ತಂಗಿಯರುಗಳೇ, ಮಾಧ್ಯಮ ಮಿತ್ರರೇ, ಈ ಹಿಂದೆ ಕೂಡ ಕೋಚಿಮುಲ್ಲಿಂದ ನಾನೇ ಸುಮಾರು ಫಂಕ್ಷನ್ ಇಲ್ಲಿ ಅಟೆಂಡ್ ಆಗಿದ್ದೀನಿ ನಾಗರಾಜನ್ ಅವ್ರ ಜೊತೆ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೂ ಮತ್ತು ರೈತ ಬಾಂಧವರಿಗೂ, ಹೆಚ್ಚಿನ ಹಾಲು ಹಾಕುವವರಿಗೂ, ಎಲ್ಲಾ ರೈತ ರೈತ ಮಾರ್ಗದವರು ಕೂಡ ಆ, ಈ ಎಲ್ಲಾ ಹಂತದಲ್ಲಿ ಸನ್ಮಾನ ಕಾರ್ಯಕ್ರಮಗಳು, ಅವರವರ ಅಭಿನಂದನಾ ಕಾರ್ಯಕ್ರಮಗಳನ್ನಿಟ್ಟು ಎಲ್ಲರಿಗೂ ಉತ್ತೇಜನ ಮಾಡುವ ಮುಖಾಂತರ ಕೋಚಿಮುಲ್ಲು ತುಂಬಾ ಯಶಸ್ವಿಯಾಗಿದೆ. ಅದಕ್ಕೆ ಮುಖ್ಯ ಕಾರಣಕರ್ತರು ಕೂಡ ಆಗಿರ್ಬೇಕು ನಮ್ಮ ಕಾಡೇನಹಳ್ಳಿ ನಾಗರಾಜನ್. ಯಾಕೆಂದ್ರೆ ಈಗ ಕೋಲಾರ ಕೋಚಿಮುಲ್ನಲ್ಲಿ ಅವರಂತ ಅನುಭವ ಇರುವವರು ಯಾರು ಇಲ್ಲ ನನ್ನ ಅಂದಾಜಿಗೆ. ನಮ್ಮ ಅದೃಷ್ಟ, ಮುಳಬಾಗಿಲು ತಾಲೂಕಿನ ಅದೃಷ್ಟ, ಮುಳ ಕೋಲಾರ ಕೋಚಿಮುಲ್ನಲ್ಲೇ ಅಷ್ಟೊಂದು ಅರ್ತಿರೋರು, ಡೈರಿಗಳ ಬಗ್ಗೆ ಅಷ್ಟೊಂದು ಕಾಳಜಿ ಇರೋರು, ಎಲ್ಲ ಅರ್ಥ ಮಾಡಿಕೊಂಡು ಜನ ಜನರ ಬಡವರ ಹಾಲಿನ ಡೈರಿಗಳಿಗೆ ಯಾವ ತರ ಸೂಕ್ತ ಮಾನ ಒದಗಿಸಬೇಕು, ಹಳ್ಳಿಗಳಲ್ಲಿ ಯಾವ ತರ ಈ ನಮ್ಮ ಈ ಈ ಹೈನುಗಾರಿಕೆ ಉದ್ಯಮವನ್ನು ಉತ್ತಮಗೊಳಿಸಬೇಕು ಅಂತ ತಿಳಿದಿರೋರು ನಮ್ಮ ಕಾಡೇನಹಳ್ಳಿ ನಾಗರಾಜನವರು. ಈ ಹಿಂದೆ ಕೂಡ ಬಡ ರೈತರಿಗೆ, ಬಡ ಮಕ್ಕಳಿಗೆ I A S ಆಗಿರುವ ವಿದ್ಯಾರ್ಥಿಗಳಿಂದ ಹಿಡಿದು ಮತ್ತೆ ಏಳನೇ ತರಗತಿಯಿಂದ ವಿದ್ಯಾರ್ಥಿಗಳಿಂದ ಹಿಡಿದು ಬಡ ರೈತ ಮಕ್ಕಳಿಗೆಲ್ಲ ಸನ್ಮಾನ ಮಾಡಿ ಅವರು ಕೂಡ ಚೆಕ್ ವಿತರಣೆ ಮಾಡಿದ್ದಾರೆ. ಅದಕ್ಕೆ ಕೂಡ ನಾನು ಕೋಚಿಮುಲ್ ಸಂಸ್ಥೆಗೂ ನಾಗರಾಜನ್ ಅವರಿಗೂ ಪ್ರತ್ಯೇಕವಾಗಿ ಧನ್ಯವಾದಗಳನ್ನ ಹೇಳ್ತಾ, ನನಗೆ ನಾಲ್ಕು ಮಾತುಗಳನ್ನ ಆಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರಿಗೆ ಅಭಿನಂದನೆ. ಈಗ ನೀವು.